ಮದುವೆ ವಾಹನ ಮೇಲೆ ಉರುಳಿ ಬಿದ್ದ ಮರ, ಮದುಮಗಳು ಸೇರಿ ಹದಿನೈದು ಜನರಿಗೆ ಗಂಭೀರ ಗಾಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿ ವಾಲ್ಮೀಕಿ ವೃತ್ತದ ಹತ್ತಿರ ಮದುವೆಗೆ ಹೊರಟಿದ್ದ ವಾಹನವೊಂದರ ಮೇಲೆ ಬೃಹತ್ ಮರ ಉರುಳಿ ಬಿದ್ದ ಪರಿಣಾಮ ಮದುಮಗಳು ಸೇರಿ ಹದಿನೈದು ಜನರಿಗೆ ಗಂಭೀರ ಗಾಯವಾಗಿ ಗಾಯಾಳುಗಳನ್ನು ರಾಮದುರ್ಗ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮದುವೆಗೆಂದು ಧಾರವಾಡದಿಂದ ಕಿಲ್ಲಾ ತೋರಗಲ್ಲಕ್ಕೆ ಬರುವ ಮಾರ್ಗ ಮಧ್ಯೆ ದೊಡ್ಡಮಂಗಡಿಗೆ ಸಂಬಂಧಿಕರ ಮನೆಗೆಂದು ಭೇಟಿ ಮಾಡಿ ಕಿಲ್ಲಾ ತೋರಗಲ್ಲಕ್ಕೆ ಹೋಗುವ ಸಂದರ್ಭದಲ್ಲಿ ರಸ್ತೆ ಬದಿ ಇದ್ದ ಬೇವಿನ ಮರ ಭಾರೀ ಬಿರುಗಾಳಿಗೆ ಉರುಳಿ ಮದುವೆ ವಾಹನದ ಮೇಲೆ ಬಿದ್ದು ಭಾರೀ ಅನಾಹುತವಾಗಿದೆ. ಚಲಿಸುತ್ತಿದ್ದ ವಾಹನ ಮೇಲೆ ಮರವೊಂದು ಉರುಳಿ ಬಿದ್ದ ಪರಿಣಾಮ ಮದುಮಗಳು ಸೇರಿ ಒಟ್ಟು ಹದಿನೈದು ಜನಕ್ಕೆ ಗಾಯಗಳಾಗಿರುವ ಘಟನೆ ರಾಮದುರ್ಗ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಪಿಎಸ್ಐ ಸವಿತಾ ಮುನ್ಯಾಳ್ ಸ್ಥಳಕ್ಕೆ ಧಾವಿಸಿ ವಿಚಾರಣೆ ನಡೆಸಿದರು. ಗಾಯಾಳುಗಳು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಚಾಲಕ ಸಣ್ಣಪುಟ್ಟ ಗಾಯಗಳಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆಂದು ತಿಳಿದುಬಂದಿದೆ. ಘಟನೆಯಲ್ಲಿ ಕ್ರೂಸರ್ ವಾಹನಕ್ಕೂ ಭಾರೀ ಹಾನಿಯಾಗಿದ್ದು, ಗಾಯಗೊಂಡ ಪ್ರಯಾಣಿಕರಿಗೆ ವಾಹನದ ಡೋರ್ ಮುರಿದು ಹೊರಗೆ ತೆಗೆದಿದ್ದಾರೆ ಎಂದು ತಿಳಿದುಬಂದಿದೆ. ಅಫ್ತಾಬ್ ಸರ್ಮುಲ್ಲಾ, ರಾಮದುರ್ಗ.
स्वतः ठेरो कर बोलो एक दो मिनट.
ಆದ್ರ ಆದ್ರ.